ಇವತ್ತು ಭಾಳ ವಿಶೇಷವಾಗಿ ನಮ್ಮೆಲ್ಲರ ನೆಚ್ಚಿನ ನಾಯಕರು ಸನ್ಮಾನ್ಯ ಸಿದ್ದರಾಮಯ್ಯನವರು, ಶೋಷಿತ ಸಮುದಾಯಗಳ ಗಟ್ಟಿ ಧ್ವನಿ, ತಳ ಸಮುದಾಯಗಳ ತಂದೆ, ಅವರ ಸುಪುತ್ರ ಡಾಕ್ಟರ್ ಯತೀಂದ್ರ ಸಿದ್ದರಾಮಯ್ಯನವರು ಸರಳ ಸಜ್ಜನಿಕೆಯ ಒಂದು ವ್ಯಕ್ತಿತ್ವವನ್ನು ನಾವು ಹಮ್ಮಿಕೊಂಡು ಅನಿವಾರ್ಯ ಕಾರಣದಿಂದ ರಾಜಕಾರಣಕ್ಕೆ ಬಂದು ಇವತ್ತು ರಾಜಕಾರಣದಲ್ಲಿ ಭಾಳ ವಿಶಿಷ್ಟವಾದಂಥ ಆಲೋಚನೆಗಳು, ವಿಭಿನ್ನ ಚಿಂತನೆಗಳ ಮೂಲಕ ಒಂದು ರಾಜಕೀಯ ರತ್ನ ಅಂತ ಕರೆದ್ರೆ ಅತಿಶಯ ಆಗಲಾರ್ದು. ಸೊ ಆ ನಿಟ್ಟಿನಲ್ಲಿ ರಾಜಕೀಯದಲ್ಲಿ ತಮ್ಮನ್ನು ತೊಡಗಿಸ್ಕೊಂಡು ಭಾಳ ಮುಂಚೂಣಿಯಲ್ಲಿ ಇವತ್ತು ನಮ್ಮನ್ನೆಲ್ಲ ಕರ್ಕೊಂಡು ಹೋಗ್ತಾ ಇದ್ದಾರೆ, ಈ ಸಮಾಜವನ್ನು ಕರ್ಕೊಂಡು ಹೋಗ್ತಾ ಇದ್ದಾರೆ. ಅಂಥವರ ಜನ್ಮದಿನ ಒಂದು ವಿಶಿಷ್ಟವಾಗಿ ವಿಭಿನ್ನವಾಗಿ ಒಂದು ಸಂದೇಶವನ್ನು ಕೊಡಬೇಕು ಸಮಾಜಕ್ಕೆ ಅಂತೇಳಿ ನಾವು ಇವತ್ತು ಪೌರ ಸೇನಾನಿಗಳು, ದಲಿತ, ಹಿಂದುಳಿದ, ಅಲ್ಪಸಂಖ್ಯಾತರು ಮತ್ತು ಸಾಹಿತಿ ಚಿಂತಕರೊಟ್ಟಿಗೆ ಒಂದು ಸಹಪಂಕ್ತಿ ಭೋಜನವನ್ನು ಮತ್ತು ಪೌರ ಕಾರ್ಮಿಕ ಮಹಿಳೆಯರಿಗೆ ಸೀರೆಯನ್ನು ಮತ್ತು ಮಕ್ಕಳಿಗೆ ಸ್ಕೂಲ್ ಬ್ಯಾಗನ್ನು ವಿತರಣೆ ಮಾಡೋದ್ರ ಮೂಲಕ ಸಮಾಜಕ್ಕೆ ಒಂದು ಸಂದೇಶವನ್ನು ಕೊಡಲಿಕ್ಕೆ. ಇಲ್ಲೂ ಸಹಪಂಕ್ತಿ ಭೋಜನ ಅಂದರೆ ಅದೊಂದು ಸೌಹಾರ್ದತೆಯನ್ನು, ಸಹಬಾಳ್ಮೆಯನ್ನು, ಜಾತ್ಯತೀತ ತೆಯನ್ನು ಎತ್ತಿ ಹಿಡಿಯುವಂಥ ಕೆಲಸ. ಇವತ್ತು ನೋಡ್ರಿ, ಸಮಾಜದಲ್ಲಿ ಹೊಸಬಾಳೆಯವರು ಹೇಳ್ತಾರೆ, ಸಂವಿಧಾನದಿಂದ ಸಮಾಜವಾದವನ್ನು, ಜಾತ್ಯತೀತವಾದ ಪದಗಳನ್ನು ತೆಗೆದಾಕಬೇಕು ಅಂತಂದರೆ ಕೋಮುವಾದ, ಜಾತಿವಾದ ಪ್ರಕಾರವಾಗಿದೆ ಕರ್ನಾಟಕ ರಾಜ್ಯದಲ್ಲಿ. ಈ ಆರ್ ಎಸ್ ಎಸ್ ಅವರು, ಬಿ ಜೆ ಪಿಯವರು ಕೋಮುವಾದವನ್ನು, ಜಾತಿವಾದವನ್ನು ತಮ್ಮ ರಾಜಕಾರಣ ಸ್ವಾರ್ಥಕ್ಕೆ ಬಳಸ್ಕೊತಾ ಇದ್ದಾರೆ. ಆ ಕಾರಣಕ್ಕಾಗಿ ಇವತ್ತು ಜನ್ಮದಿನದ ಅಂಗವಾಗಿ ಯತೀಂದ್ರ ಸಿದ್ದರಾಮಯ್ಯನವರ ಜನ್ಮದಿನ, ಆ ಕಾರಣಕ್ಕಾಗಿ ಅವರ ಬರ್ತಡೇ ದಿವಸ ಒಂದು ಒಳ್ಳೆಯ ಸಂದೇಶನ ಕೊಡಬೇಕು ಅಂತೇಳಿ ಒಂದು ಸಹಬಾಳ್ಮೆಯನ್ನು, ಒಂದು ಸಮಾಜ ಸಮ ಸಮಾಜದ ನಿರ್ಮಾಣವನ್ನು ಮಾಡಬೇಕು, ಸಮಾಜಕ್ಕೆ ಆ ಸಂದೇಶ ಹೋಗಲಿ ಅಂತೇಳಿ ಇವತ್ತು ಸಹಪಂಕ್ತಿ ಭೋಜನವನ್ನು ಹಮ್ಮಿಕೊಂಡಿರುವಂಥದ್ದು.
ಸರ್, ಒಂದ್ ಕಡೆ ಮಡ ಸ್ನಾನದ ವಿರುದ್ಧ ಹೋರಾಟ ಮಾಡ್ತೀರಿ, ಒಂದ್ ಕಡೆ ಸಹಪಂಕ್ತಿ ಭೋಜನ ಮಾಡ್ತೀರಿ, ಇನ್ನೊಂದ್ ಕಡೆ ಸ್ಮಶಾನದಲ್ಲಿ ಒಂದು ವಿಶೇಷ ಕಾರ್ಯಕ್ರಮಗಳು ಮಾಡ್ತೀರಿ. ಇದಕ್ಕೆಲ್ಲ ಸ್ಫೂರ್ತಿ ಯಾರೇ? ಡಿಫ್ರೆಂಟ್ ಆಗಿ ಮಾಡ್ತಾ ಇರ್ತೀರಿ, ಇದಕ್ಕೆಲ್ಲ ಸ್ಫೂರ್ತಿ ಯಾರು ಅಂತ?
ಇದಕ್ಕೆಲ್ಲ ಸ್ಫೂರ್ತಿ ನಮಗೆ ಸಿದ್ದರಾಮಯ್ಯನವರ ಜಾತ್ಯತೀತ ನಿಲುವುಗಳು, ಅವರ ಸಿದ್ಧಾಂತಗಳು ಮತ್ತು ನಾವು ಕೂಡ ಪ್ರಗತಿಪರರೊಟ್ಟಿಗೆ, ಸಾಹಿತಿಗಳೊಟ್ಟಿಗೆ ಸಮಾಜವಾದದ ಹಿನ್ನೆಲೆಯಲ್ಲಿ ಬಂದಿರೋದ್ರಿಂದ ಈ ರೀತಿಯ ವಿಭಿನ್ನ ಆಲೋಚನೆಗಳು, ಯಾಕೆಂದರೆ ಸಮಾಜವನ್ನು ಕಟ್ಟುವಂಥ ಕೆಲಸ ಮಾಡಬೇಕು, ಸಮಾಜವನ್ನು ಒಡೆಯುವಂಥ ಕೆಲಸಗಳು ಭಾಳ ಆಗ್ತಾಯಿದೆ ಇವತ್ತು. ಆದರೆ ಇವತ್ತು ಸಮಾಜವನ್ನು ಕಟ್ಟೋರು ಭಾಳ ಕಡಿಮೆ ಇದೆ. ಅಂದರೆ ಪ್ರಾಮಾಣಿಕವಾಗಿ ಒಂದು ಸಮಾಜವಾದದ ಹಿನ್ನೆಲೆಯನ್ನು ಇಟ್ಕೊಂಡು ಸಮಾಜವನ್ನು ಕಟ್ಟುವಂಥ ಕೆಲಸವನ್ನು ನಾವು ಮಾಡ್ತಾ ಇದ್ದೀವಿ. ಆ ಕಾರಣಕ್ಕೆ ನಮ್ಗೆ ಈ ರೀತಿ ವಿಭಿನ್ನ ಆಲೋಚನೆಗಳು ಬರ್ತವೆ. ಅಂದರೆ ನಾನು ಹೇಳ್ದಂಗೆ ಸಹಬಾಳ್ಮೆ, ಸೌಹಾರ್ದತೆ ಭಾಳ ಪ್ರಮುಖವಾಗಿ ಬೇಕಾಗಿರೋದು ಈ ದೇಶಕ್ಕೆ ಇವತ್ತು. ಅದನ್ನು ಎತ್ತಿ ಹಿಡಿಬೇಕು, ಜನಕ್ಕೆ ಅದನ್ನು ತಲುಪಿಸ್ಬೇಕು. ನಾವು ಈ ಥರ ಸಣ್ಣ ಸಣ್ಣ ಕಾರ್ಯಕ್ರಮಗಳು ಮಾಡಿದ್ರೂ ಕೂಡ ಆ ಜನಕ್ಕೆ ಎಲ್ಲೋ ಒಂದು ಕಡೆ ಒಂದು ಹತ್ತು ಜನಕ್ಕೆ, ಒಂದು ಐವತ್ತು ಜನಕ್ಕೆ ಜಾಗೃತಿ ಆಗ್ತಾರೆ. ಸೊ ಅಲ್ಲಿಗೆ ನಮಗೆ ಆ ಒಂದು ಸಾಧನೆ ಮಾಡ್ದಂಗೆ ಆಗ್ತದೆ, ಒಂದು ವಿಶಿಷ್ಟ ಆಲೋಚನೆಯನ್ನು ಜನರ ತಲೆಗೆ ಬಿತ್ತದಂಗೆ ಆಗ್ತದೆ.
ಈಗ ಯತೀಂದ್ರ ಸಿದ್ದರ
ಹೇಳಿದೆ ಭಾಷಣದಲ್ಲಿ ಮಾತಾಡ್ತಾ, ಇಲ್ಲಿ ಭಾಳ ಪ್ರಮುಖವಾಗಿ ರಾಜಕಾರಣದಲ್ಲಿ ಯಂಗ್ ಜನ್ರೇಷನ್ ಬೇಕು, ರಾಜಕಾರಣದಲ್ಲಿ ಯುವ ಶಕ್ತಿಗಳು ಬೇಕು, ಯಂಗ್ ಬ್ಲಡ್ಗಳು ಬೇಕು. ಆ ನಿಟ್ಟಿನಲ್ಲಿ ಮತ್ತು ಬದ್ಧತೆ ಇರುವಂಥವ್ರು ಬೇಕು. ಸುಮ್ಮನೆ ಈ ರಿಯಲ್ ಎಸ್ಟೇಟ್ ಗಿರಾಕಿಗಳು ಅವ್ರನ್ನೆಲ್ಲ ಕಟ್ಕೊಂಡು ನಾವೇನು ಮಾಡೋಕ್ಕಾಗಲ್ಲ. ಸಮಾಜವಾದದ ಹಿನ್ನೆಲೆ ಇರುವಂಥ, ಗಟ್ಟಿ ಮನಸ್ಥಿತಿ ಇರುವಂಥ ಯುವ ನಾಯಕರು ನಮಗೆ ಬೇಕಾಗಿದೆ. ಆ ನಿಟ್ಟಿನಲ್ಲಿ ಸಿದ್ದರಾಮಯ್ಯನವರು ಒಂದು ಅಹಿಂದ ಡ್ಯಾಮನ್ನು ಕಟ್ಟಿದ್ದಾರೆ.
ನಲವತ್ತು ವರ್ಷಗಳ ಅವ್ರ ರಾಜಕೀಯ ಪರಿಶ್ರಮದಿಂದ ಅಹಿಂದ ಡ್ಯಾಮ್ ಕಟ್ಟಿದ್ದಾರೆ. ಆ ಡ್ಯಾಮನ್ನು ಉಳಿಸ್ಕೊಂಡು ಹೋಗುವಂಥ ಒಬ್ಬ ಗಟ್ಟಿ ನಾಯಕತ್ವ ಬೇಕು. ಅದು ಯಾರು ಅಂತಂದರೆ ಸಿದ್ದರಾ ಯತೀಂದ್ರ ಸಿದ್ದರಾಮಯ್ಯನವರು ಗುರುತಿಸ್ಕೋತಾ ಇದ್ದಾರೆ. ಮುಂದಿನ ದಿನಗಳಲ್ಲಿ ಯತೀಂದ್ರ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಅಭ್ಯರ್ಥಿಯಾಗಿ ಮುಖ್ಯಮಂತ್ರಿ ಆಗಬೇಕು ನಮ್ಮೆಲ್ಲರ ಆಶಯ. ಅದು ಇನ್ನು ಐದು ವರ್ಷಕ್ಕಾಗುತ್ತೋ ಹತ್ತು ವರ್ಷಕ್ಕಾಗುತ್ತೋ, ಆದರೆ ಈಗಲಿಂದ ಅದಕ್ಕೆ ಪೂರಕವಾಗಿ ನಾವೆಲ್ಲ ಕೆಲಸ ಮಾಡಿದ್ರೆ ಮುಂದಿನ ದಿನಗಳಲ್ಲಿ ಈ ರಾಜ್ಯಕ್ಕೆ ಸಿ ಯತೀಂದ್ರ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಆಗಬೇಕು ಅನ್ನೋರು ನಮ್ಮೆಲ್ಲ ಅಹಿಂದ ಸಮುದಾಯದ ಆಶಯ. ಇವತ್ತು ಅದಕ್ಕೆ ನಾವು ಮೊಳಕೆಯನ್ನು ಬೀಜವನ್ನು ಬಿತ್ತಾ ಇದ್ದೀವಿ. ಅದು ಮೊಳಕೆ ಹೊಡಿತದೆ. ಅದು ಯಾವ ಥರ ಹೊಡಿಲಿ, ಇವತ್ತು ಅಹಿಂದ ಸಮುದಾಯಗಳಿಂದ ಯತೀಂದ್ರ ಸಿದ್ದರಾಮಯ್ಯನವರು ರಾಜ್ಯದ ಮುಖ್ಯಮಂತ್ರಿ ಆಗಬೇಕು ಅಂತೇಳಿ ಬೀಜವನ್ನು ಹಾಕ್ತಾ ಇದ್ದೇವೆ. ಆ ಬೀಜ ಮೊಳಕೆಯಾಗಿ ಒಡೆದು ಅವ್ರು ಮುಖ್ಯಮಂತ್ರಿ ಆಗಬೇಕು, ಈ ರಾಜ್ಯದಲ್ಲಿ ಅಹಿಂದ ಡ್ಯಾಮನ್ನು ರಕ್ಷಣೆ ಮಾಡಬೇಕು ಅಂತೇಳಿ ನಾನು ಈ ಮೂಲಕ ಮನವಿ ಮಾಡ್ತೇನೆ.
ಆ ಬಿತ್ತಿರೋ ಬೀಜ ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ ಮೊಳಕೆ ಹೊಡೆಯುತ್ತೆ.
ಅದು ಎರಡು ಸಾವಿರದ ಇಪ್ಪತ್ತೆಂಟು ಹೊಡಿತದೋ ಎರಡು ಸಾವಿರದ ಮೂವತ್ತೆಂಟು ಹೊಡಿತದೋ, ಆದರೆ ಇವತ್ತು ಮುಖ್ಯ ಯತೀಂದ್ರ ಸಿದ್ದರಾಮಯ್ಯನವರು ರಾಜ್ಯದ ಮುಖ್ಯಮಂತ್ರಿ ಆಗಬೇಕು ಅಂತೇಳಿ ನಾವು ಬೀಜವನ್ನು ಬಿತ್ತಿದ್ದೇವೆ. ಅದು ಮೊಳಕೆ ಒಡೆದು ಬೆಳಿಬೇಕು ಅಂತೇಳಿ ನಮ್ಮೆಲ್ಲರ ಆಶೆ ಇದೆ.
ಸರ್, ಇನ್ನೊಂದು, ಯತೀಂದ್ರ ಸಿದ್ದರಾಮಯ್ಯ ಅವರು ಶಾಸಕರಾಗಿದ್ದರು, ತಂದೆಗೆ ಕ್ಷೇತ್ರವನ್ನು ಬಿಟ್ಕೊಡಿ ಎಂ ಎಲ್ ಸಿ ಆಗಿದ್ದಾರೆ. ಸಚಿವ ಸಂಪುಟ ಪುನರ್ರಚನೆ ಅವ್ರಿಗೆ ಸಚಿವ ಸ್ಥಾನ ಆಗ್ಬೋದು?
ಪುನರ್ರಚನೆ
ನಾವು ಅವ್ರನ್ನ ಮುಖ್ಯಮಂತ್ರಿನೇ ಆಗಬೇಕು ಅಂತ ಅಂತ ಅಂದಾಗ ಸಚಿವರು ಆಗಲೇಬೇಕಾಗ್ತದೆ. ಸಚಿವರಾಗಿ ಅನುಭವನ ಪಡ್ಕೊಂಡ್ರೆ ಮುಂದೆ ಮುಂದೆ ಮುಖ್ಯಮಂತ್ರಿ ಆಗ್ಬೋದು. ಆ ಕಾರಣಕ್ಕಾಗಿ ಈ ಬಾರಿ ಏನು ಕ್ಯಾಬಿನೆಟ್ ರಿಷಫಲ್ ಮಾಡ್ತಾರೆ, ಅಲ್ಲಿ ಯತೀಂದ್ರ ಸಿದ್ದರಾಮಯ್ಯವ್ರನ್ನ ಕಡಾಖಂಡಿತವಾಗಿ ಮುಖ್ಯಮಂತ್ರಿ ಮಾಡಬೇಕು ಅಂತೇಳಿ ನಾವು ಎಲ್ಲ ಅಹಿಂದ ಸಮುದಾಯಗಳ ಮಂತ್ರಿ ಮಾಡಬೇಕು ಅಂತೇಳಿ ಎಲ್ಲ ಸಮುದಾಯದ ಅಹಿಂದ ಸಮುದಾಯಗಳ ಒತ್ತಾಸೆ ಪರವಾಗಿ ನಾನು ಒತ್ತಾಯನ ಮಾಡ್ತೀನಿ ಸರ್ಕಾರಕ್ಕೆ.
Thank you sir.
Thank you.